ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ತುಂಬ ದಿನ ಆಯಿತು ವಿಡಿಯೋನೇ ಅಪ್ಲೋಡ್ ಮಾಡಲಿಲ್ಲ. ಯಾಕೆ ಅಂದರೆ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ಸ್ಕೂಲ್ ಯೂನಿಫಾರಮ್ಗಳು ಸ್ಟಿಚಿಂಗಿಗೆ ಬರ್ತಾಯಿದೆ. ಪ್ರೈಮರಿ ಹಾಗೆಯೇ ಹೈಸ್ಕೂಲ್ ಎರಡು ಕಾಲೇಜದ್ದು ಕೂಡ ಯೂನಿಫಾರಮ್ಗಳು ಜಾಸ್ತಿ ಇರೋದ್ರಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಕೂಡ ಟೈಮೇ ಸಿಗಲಿಲ್ಲ. ಒಂದು ದಿನಕ್ಕೆ ಐದು ಜೊತೆ ಡ್ರೆಸ್ ಸ್ಟಿಚಿಂಗ್ ಮಾಡ್ತೀನಿ ಡೈಲಿ. ಹಾಗಂತ ಬೇರೆ ಬ್ಲೌಸು ಅದನ್ನು ಕೂಡ ಸ್ಟಿಚ್ ಮಾಡಬೇಕಲ್ಲ. ನಮಗೆ ಬ್ಲೌಸು ಡ್ರೆಸ್ಸು ಎರಡೂ ಟೈಮ್ಗೆ ಕೊಡಬೇಕು. ಹೇಗೆ ಅನ್ನೋದನ್ನು ತುಂಬಾ ನಾನು ನಿಮಗೆ ಟಿಪ್ಸ್ಗಳನ್ನು ಹೇಳ್ತೀನಿ. ಪ್ಲೀಸ್ ಯಾರೂ ಸ್ಕಿಪ್ ಮಾಡ್ತೀರಾ ನೋಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಹೈಸ್ಕೂಲು ಪ್ರೈಮರಿಗೂ ಈಗ ಎರಡೂ ಕೂಡ ಒಂದೇ ಥರನೇ ನಮಗೆ ಯೂನಿಫಾರಮ್ ಬಂದಿದೆ. ಗೌರ್ಮೆಂಟ್ ಸ್ಕೂಲ್ ಹೇಳ್ತಾ ಇರೋದು ನಾನು. ಮೊದಲೆಲ್ಲ ಈ ಥರ ಬ್ಲೂ ಕಲರಲ್ಲಿ ಯೂನಿಫಾರಮ್ ಬರ್ತಿತ್ತು ಪ್ರೈಮರಿ ಸ್ಕೂಲ್ಗೆ. ಈಗ ಹೈಸ್ಕೂಲ್ಗೆ ಏನು ಕೊಡ್ತಾ ಇದ್ದಾರೋ ಅದೇ ಥರನೇ ಪ್ರೈಮರಿಗೂ ಕೂಡ ಯೂನಿಫಾರಮ್ ಕೊಟ್ಟಿದ್ದಾರೆ. ಅದೇ ಅದರಿಂದ ತುಂಬಾ ಸ್ಟಿಚಿಂಗಿಗೆ ತುಂಬಾ ಜಾಸ್ತಿ ಬಟ್ಟೆ, ಎಷ್ಟು ಅಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ಬಂದಿರ್ಬೋದು ಅಂತ ಅನಿಸುತ್ತೆ. ಈಗ ಆಲ್ರೆಡಿ ಒಂದಷ್ಟು ಕೊಟ್ಟಿಟ್ಟಿದ್ದೀನಿ, ಇನ್ನೂ ಒಂದಷ್ಟು ಇವನ್ನೆಲ್ಲ ಉಕ್ಸ್ ಹಾಕಬೇಕು. ಹಾಗೆಯೇ ಇವನ್ನೆಲ್ಲ ಒಂದು ಸ್ವಲ್ಪ ಐರನ್ ಮಾಡಿ ಫೋಲ್ಡ್ ಮಾಡಿ ಅವ್ರದ್ದು ಹೆಸರೆಲ್ಲ ಬರೆದು ಇಡಬೇಕು. ತುಂಬಾ ಇನ್ನೂ ಕೆಲಸ ಇದೆ ಫ್ರೆಂಡ್ಸ್. ನಾನು ಒಂದು ದಿನಕ್ಕೆ ಐದು ಜೊತೆ ಸ್ಟಿಚ್ ಮಾಡ್ತೀನಿ. ಅದಕ್ಕಂತಲೇ ನಾನು ಒಂದು ಟೈಮ್ ಇಟ್ಕೊಂಡಿದ್ದೀನಿ ಯೂನಿಫಾರಮ್ಗೆ ಅಂತ. ನಂತರ ಆ ಟೈಮ್ ಆದಮೇಲೆ ಐದು ಜೊತೆ, ಐದು ಪ್ಯಾಂಟು ಐದು ಟಾಪು ಆದಮೇಲೆ ನಾನು ನೆಕ್ಸ್ಟು ಬ್ಲೌಸ್ಗೂ ಕೂಡ, ಯಾಕೆ ಅಂದರೆ ಈಗ ಬರೀ ನಾವು ಯೂನಿಫಾರ್ಮೇ ಸ್ಟಿಚ್ ಮಾಡ್ತಾಯಿದ್ದರೆ ನಮಗೆ ಬ್ಲೌಸ್ ಕೂಡ ಅರ್ಜೆಂಟಿಗೆ ಕೊಡೋವಿರ್ತವೆ. ಹಾಗಾಗಿ ನಾನು ಬ್ಲೌಸ್ಗೆ ಹಾಗೆಯೇ ಯೂನಿಫಾರಮ್ಗೆ ಹೇಗೆ ಟೈಮ್ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದೀನಿ ನೋಡಿ. ನಾನು ಏನು ಮಾಡ್ತೀನಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಬರೀ ಯೂನಿಫಾರ್ಮೇ ಸ್ಟಿಚ್ ಮಾಡ್ತಾಯಿನಿ. ನಂತರ ಒಂದೆರಡು ಅವರ್ ಆದಮೇಲೆ ಮಾಮೂಲಿ ನಮ್ಮ ಬ್ಲೌಸುಗಳು ಏನಿರ್ತವೆ ಅವನ್ನು ಕೂಡ ನಾನು ಸ್ಟಿಚ್ ಮಾಡ್ತೀನಿ. ಪ್ರೈಮರಿ ಸ್ಕೂಲ್ಗೆ ಇನ್ನೊಂದು ಏನಂದರೆ ಕೋಟು ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಹೈಸ್ಕೂಲ್ಗೆ ವೇಲ್ ಇರುತ್ತೆ, ಹಾಗೆಯೇ ಪ್ರೈಮರಿ ಸ್ಕೂಲ್ಗೆ ಈ ಥರ ಕೋಟುಗಳನ್ನು ಸ್ಟಿಚ್ ಮಾಡಬೇಕು. ಕೋಟು ಸ್ಟಿಚ್ ಮಾಡಿದ್ರೆ ಅಮೌಂಟ್ ಎಷ್ಟು ಅಂತ ನೋಡೋದಾದರೆ, ನಾನು ಪ್ರೈಮರಿ ಸ್ಕೂಲ್ಗಾಯಿತು ಹೈಸ್ಕೂಲ್ಗಾಯಿತು ಸಪ್ರೇಟ್ ಸಪ್ರೇಟೇ ಅಮೌಂಟ್ ತೊಗೊತೀನಿ. ಪ್ರೈಮರಿ ಸ್ಕೂಲ್ಗಾದರೆ ಕೋಟ್ ಇರೋದ್ರಿಂದ ಮುನ್ನೂರೈವತ್ತು ಚಾರ್ಜ್ ಮಾಡ್ತೀನಿ. ಕೋಟ್ ಇಲ್ಲದೆ ಇರೋವಂಥ ಹೈಸ್ಕೂಲ್ ಯೂನಿಫಾರಮ್ಗಾದರೆ ಟೂ ಫಿಫ್ಟಿ, ಎರಡು ನೂರೈವತ್ತು ರೂಪಾಯಿ ತೊಗೊಂಡಿದ್ದೀನಿ. ಎಷ್ಟು ಒಂದು ದಿನಕ್ಕೆ ಮುನ್ನೂರು ರೂಪಾಯಿ ಅಂದ್ರೂ, ಸಾರಿ ಮುನ್ನೂರು ರೂಪಾಯಿ, ಎರಡು ನೂರೈವತ್ತಲ್ಲ ಮುನ್ನೂರು ರೂಪಾಯಿ. ಕೋಟ್ ಇದ್ದರೆ ಮುನ್ನೂರೈವತ್ತು. ಈಗ ಒಂದು ದಿನಕ್ಕೆ ನಾವು ಮುನ್ನೂರು ರೂಪಾಯಿ ಅಂದ್ರೂ ಐದು ಜೊತೆ ಹೊಲ್ದ್ರೂ ಡೈಲಿ ನಮಗೆ ಒಂದೂವರೆ ಸಾವಿರ ರೂಪಾಯಿ ನಾವು ಸಂಪಾದನೆ ಮಾಡ್ಬೋದು. ಹಾಗೆಯೇ ಇನ್ನೂ ಒಂದು ಏನಂದರೆ, ನೀವು ನಿಮಗೆ ಜಾಸ್ತಿ ಸ್ಕೂಲ್ ಯೂನಿಫಾರಮ್ಮು ಸ್ಟಿಚ್ ಮಾಡೋಕ್ಕೆ ಬಟ್ಟೆ ಬೇಕು ಅನ್ನೋ ಹಾಗಿದ್ದರೆ ಆದಷ್ಟು ಜಲ್ದಿ ಕೊಡಬೇಕು. ಯಾಕೆಂದರೆ ಅವರಿಗೆ ಸ್ಕೂಲು ಇಷ್ಟು ದಿನದಲ್ಲಿ ಶ ಹಾಕ್ಕೊಂಡು ಬಾ ಅಂತ ಹೇಳಿರ್ತಾರೆ. ನೀವು ತೊಗೊಂಡು ಒಂದು ನಾಲ್ಕೈದು ದಿವಸದೊಳಗಡೆನೇ ನೀವು ಅವರಿಗೆ ವಾಪಸ್ ಸ್ಟಿಚ್ ಮಾಡಿ ಕೊಟ್ಟರೆ ನಿಮಗೆ ಬಟ್ಟೆ ಅನ್ನೋದು ಯೂನಿಫಾರಮ್ಮು ಜಾಸ್ತಿ ಬರ್ತವೆ. ನೀವೇನು ಮಾಡಬೇಕು ಅಂದರೆ, ಮೊದಲಿಗೆ ಯಾರು ಫಸ್ಟ್ ಯಾರು ಕೊಟ್ಟಿರ್ತಾರೆ ಅದನ್ನು ಪೆಂಡಿಂಗ್ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ಅವಾಗಿಂದ ಆವಾಗಲೇ ಅದನ್ನು ನೀವು ಸ್ಟಿಚ್ ಮಾಡಿ ಒಂದೆರಡು ದಿನದಲ್ಲೇ ನೀವು ರೆಡಿ ಮಾಡಿಬಿಟ್ರೆ ತುಂಬಾ ಕೆಲಸ ಈಸಿ ಆಗುತ್ತೆ. ಒಂದು ದಿನಕ್ಕೆ ಐದು ಜೊತೆ ಬಂದ್ರೂ ಐದು ಜೊತೆ ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಅದರಲ್ಲಿ ಏನು ಡ್ರೆಸ್ಸಿಂದ ಏನು ಕಷ್ಟನೇ ಇರೋದಿಲ್ಲ. ಒಂದು ಹುಕ್ಕು ಬರುತ್ತೆ, ಕೋಟು ಪ್ಯಾಂಟು ಇಷ್ಟಿರುತ್ತೆ. ಹೈಸ್ಕೂಲ್ಗಾದರೆ ಕೋಟ್ ಇರೋದಿಲ್ಲ, ನಾರ್ಮಲ್ ಪ್ಯಾಂಟು ಟಾಪು ಒಂದು ವೇಲ್ ಇರುತ್ತೆ, ಇಷ್ಟು ಮಾತ್ರ ಇರುತ್ತೆ. ಆದಷ್ಟು ನಾವು ಜಲ್ದಿ ಕೊಡೋದ್ರಿಂದ ನಮಗೆ ಯೂನಿಫಾರಮ್ಗಳು ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಜಾಸ್ತಿ ಬರ್ತವೆ. ಆದಷ್ಟು ನಾವೇನು ಮಾಡಬೇಕು, ಪೆಂಡಿಂಗ್ ಇಟ್ಕೊಳ್ಳೋಕೆ ಹೋಗಬಾರ್ದು. ಜಲ್ದಿ ಎಷ್ಟಾಗುತ್ತೋ ನಮ್ಮ ಕೈಲಿ ಒಂದು ಸ್ವಲ್ಪ ಟೈಮ ನಾವು ಇದರಲ್ಲಿ ಜಾಸ್ತಿ ಟೈಮ್ ಹಾಕಿ ಜಾಸ್ತಿ ಯೂನಿಫಾರಮ್ಗೆ ನಾವು ಜಾಸ್ತಿ ಟೈಮ್ ಕೊಡೋದ್ರಿಂದ ಯೂನಿಫಾರಮ್ ಅನ್ನೋದು ಜಲ್ದಿ ಬರ್ತವೆ. ಇನ್ನೂ ಒಂದು ಏನು ಅಂದರೆ, ಕಾಲರ್ ಆಯಿತು, ಪ್ಯಾಂಟಲ್ಲಿ ಬಾಟಮ್ಗೆ ಕಾಲರ್ ಕ್ಯಾನ್ವಾಸ್ ಹಾಕಿ ನೀವು ಸ್ಟಿಚ್ ಮಾಡಿದ್ರೆ ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ಅವನ್ನ ಐರನ್ ಮಾಡಿ ನೀಟಾಗಿ ಕೊಡೋದ್ರಿಂದ ನಮಗೆ ಬಟ್ಟೆ ಅನ್ನೋದು ಸ್ಕೂಲ್ ಯೂನಿಫಾರಮ್ದು ಜಾಸ್ತಿ ಬರ್ತವೆ. ನೋಡಿ ಎಷ್ಟು ಬಟ್ಟೆ ಇದೆ ಅಂದರೆ, ಈಗ ಆಲ್ರೆಡಿ ಒಂದು ಇಪ್ಪತ್ತೆಂಟು ಇಪ್ಪತ್ತ ಮೂ ಇಪ್ಪತ್ತೆಂಟರಿಂದ ಮೂವತ್ತು ಪೀಸ್ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದಷ್ಟು ಸ್ಟಿಚ್ ಕೂಡ ಮಾಡಿದ್ದೀನಿ. ಇನ್ನು ಇವಕ್ಕೆಲ್ಲ ಬಟನ್ ಹಾಕೋದಿದೆ, ಕಾಜಾ ಮಾಡೋದಿದೆ. ಹಾಗೆಯೇ ಇವಕ್ಕೆಲ್ಲ ಒಂದೊಂದು ಹುಕ್ಸ್ ಹಾಕಿ ಐರನ್ ಮಾಡಿ ಅವರ ಹೆಸರು ಬರೆದು ಇಡಬೇಕು. ಇದರಲ್ಲಿ ನೋಡಿ ಎಷ್ಟು ಜೊತೆ ಬಂದಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದರೆ ಆರು ಗಂಟೆವರೆಗೂ ಒಂದು full top pant coat stitch ಮಾಡಿರ್ತೀನಿ, ಇನ್ನೊಂದು ತೊಗೊಂಡಿರ್ತೀನಿ. ನೋಡಿ ಎಷ್ಟು ಇವೆಲ್ಲ ಇನ್ನೂ ಐರನ್ ಮಾಡಿ ಇಡಬೇಕು, ಇವ್ರದ್ದು ಹೆಸರು ಬರೆದು ಇಡಬೇಕು. ಎಷ್ಟು ಬಟ್ಟೆ ಎಷ್ಟು ಕೆಲಸ ಇದೆ ಅಂದರೆ ಅದಕ್ಕೆ ಟೈಮ್ ಆಗೋದ್ರಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ. ಹಾಗಾಗಿ ಎಂಟು ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ. ನಿಮಗೆ ಯಾರಿಗಾದರೂ ಇದರಲ್ಲಿ ಟಾಪು ಅಥವಾ ಪ್ಯಾಂಟು ಕೋಟು ಯಾವುದಾದ್ರೂ ಕಟಿಂಗ್ ಸ್ಟಿಚಿಂಗ್ದು ವಿಡಿಯೋ ಬೇಕು ಅನ್ನೋ ಹಾಗಿದ್ದರೆ ಕಮೆಂಟ್ ಮಾಡಿ. ನಾನು ಅದರದ್ದು ಕಟಿಂಗ್ ಬೇಕಂದರೆ ಕಟಿಂಗು ಅಥವಾ ಸ್ಟಿಚಿಂಗ್ ಹಾಕಿರ್ತೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪ್ರೈಮರಿ ಸ್ಕೂಲ್ದು, high school, ಕಾಲೇಜು, ಕೋಟು ಯಾವುದ್ರದ್ದಾದ್ರೂ ನೀವು ಬರಲ್ಲ ಅನ್ನೋರಿದ್ದರೆ ಕೇಳಿ, ನಾನು ವಿಡಿಯೋನ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಇದು ಪ್ರೈಮರಿ ಸ್ಕೂಲ್ದು. ಅಂದರೆ ಪ್ರೈಮರಿ ಸ್ಕೂಲ್ ಅಂದ್ರೂ ಇದು ಒನ್ ಟು ಫೋರ್ತ್ವರೆಗೂ ಮಾತ್ರ ಈ ಥರ ಇದೆ. ಐದು, ಆರು, ಏಳು ಹೈಸ್ಕೂಲ್ದು ಇದೆಯಲ್ಲ, ಅದೇ ಥರನೇ ಕೊಟ್ಟಿದ್ದಾರೆ ನಮ್ಮ ಸೈಡು ಗೌರ್ಮೆಂಟ್ ಸ್ಕೂಲಲ್ಲಿ. ನಮ್ಗೆ ನನಗೆ ಯಾಕೆ ಇಷ್ಟು ಬಟ್ಟೆ ಬರ್ತವೆ ಅಂದರೆ, ನಮ್ಮ ಮನೆ ಪಕ್ಕನೇ ಹೈಸ್ಕೂಲ್ ಇರೋದ್ರಿಂದ ಹೈಸ್ಕೂಲ್ ಬಟ್ಟೆಗಳು ಜಾಸ್ತಿನೇ ಬರ್ತವೆ. ಪ್ರೈಮರಿದು ನಾನು ತೊಗೊಳೋದು ಕಡಿಮೆ, ಯಾಕೆಂದರೆ ಪ್ರೈಮರಿ ಬಟ್ಟೆಗಳಿಗೆ ತುಂಬಾ ಅದು ಖಾಜಾ ಮಾಡೋದು ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ನಾನು ನೋಡಿ, ಇದು ಚಡ್ಡಿ ಬಂದಿದೆ ಒಂದು, ಒಂದಲ್ಲ ಮೂರು ಜೊತೆ ಇದೆ ಇದರಲ್ಲಿ. ಒಂದು ಮಾತ್ರ ಸ್ಟಿಚ್ ಮಾಡಿದ್ದೀನಿ. ಚಡ್ಡಿದು ನನಗೆ ಇನ್ನೂ ಅಷ್ಟು ಕರೆಕ್ಟಾಗಿ ಗೊತ್ತಾಗಲ್ಲ, ಹಾಗಾಗಿ ಇದರಲ್ಲೊಂದು ಮಿಸ್ ಮಾಡಿಬಿಟ್ಟಿದ್ದೀನಿ ಬಟನ್ ಹಾಕೋದು. ಚಡ್ಡಿದು ಹಿಡ್ಕೊಳ್ಳೋದು ಕಡಿಮೆ ನಾನು, ಆದರೂ ಒಂದೇ ಮನೆಯಲ್ಲಿರೋ ಮಕ್ಕಳದ್ದಾಗಿರೋದ್ರಿಂದ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಕೋಟು ಕೂಡ ಇದೆ. ಕೋಟ್ ಅಂತೂ ಪರ್ಫೆಕ್ಟಾಗಿದೆ. ಎಲ್ಲ ಹುಡುಗರು ನೀಟಾಗಿ ಕೋ ವೇಲ್ಗಿನ್ನ ಕೋಟ್ ಇದ್ದರೆ ಹುಡುಗರಿಗೆ ನೀಟಾಗಿ ಕಾಣಿಸುತ್ತೆ. ಆದಷ್ಟು ನಿಮ್ಗೆ ಯಾರಿಗೆ ಬಟ್ಟೆ ಜಾಸ್ತಿ ಬೇಕು ಅನ್ನೋರು ಟೈಮ್ ಸರಿಗೆ ಕೊಡಬೇಕು. ಒಂದು ನಾವು ಸ್ಟಿಚ್ ಮಾಡೋದು ನೀಟಾಗಿರಬೇಕು, ಆವಾಗ ಮಾತ್ರ ನಮಗೆ ಯೂನಿಫಾರ್ಮ್ ಅನ್ನೋದು ಜಾಸ್ತಿ ಬರ್ತವೆ. ಪ್ರೈಮರಿ ಸ್ಕೂಲಾಯಿತು, ಹೈಸ್ಕೂಲಾಯಿತು, ಕಾಲೇಜಿದು, ಗೌರ್ಮೆಂಟ್ ಸ್ಕೂಲ್ದು ಹೇಳ್ತಾ ಇರೋದು ನಾನು. ಪ್ರೈವೇಟ್ ಸ್ಕೂಲವರಾದರೆ ನಮಗೆ ಸ್ಟಿಚಿಂಗಿಗೆ ಸಿಗೋದಿಲ್ಲ, ಗೌರ್ಮೆಂಟ್ ಸ್ಕೂಲ್ದಂತೂ ಪಕ್ಕಾ ಸಿಗುತ್ತೆ. ಆದಷ್ಟು ಟೈ ಟೈಮ್ ಸರಿ ಕೊಡಬೇಕು, ನೀಟಾಗಿ ಸ್ಟಿಚ್ ಮಾಡಿರಬೇಕು. ಕಾಲರ್ಗೆ ಮತ್ತು ಬಾಟಮ್ ಪ್ಯಾಂಟಿಗೆ ಆದಷ್ಟು ನಾವು ರಫ್ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ ಜಾಸ್ತಿನೇ. ಈಗ ಒಂದು ಒಬ್ಬರು ಒಂದು ಹುಡುಗಿ ಉಟ್ಕೊಂಡ್ರೆ ಇದನ್ನೆಲ್ಲಿ ಸ್ಟಿಚ್ ಮಾಡಿಸ್ದೆ ಅಂತ ಕೇಳೋಷ್ಟು ನಾವು ನೀಟಾಗಿ ಹೊಲಿದ್ರೆ ಯೂನಿಫಾರ್ಮ್ ಅನ್ನೋದು ನಮಗೆ ಜಾಸ್ತಿ ಬರ್ತವೆ. ಯಾರಿಗಾದರೂ ಕಟಿಂಗ್ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದರದ್ದು ಕಟಿಂಗ್ ಸ್ಟಿಚಿಂಗ್ ಹಾಕ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ. Thank you, thank you so much.